ಮಹಾತ್ಮ ಗಾಂಧೀಜಿ ಜನ್ಮ ಶತಮಾನೋತ್ಸವ ಹಿನ್ನೆಲೆಯಲ್ಲಿ ದೇಶದಲ್ಲಿ ವರ್ಷಕ್ಕೆ 100 ಕಾಂಗ್ರೆಸ್ ಭವನಗಳನ್ನು ನಿರ್ಮಿಸುವ ಘೋಷಣೆ ಮಾಡಲಾಗಿದ್ದು, ಇದೇ ನವೆಂಬರ್ 20ರಂದು ಎಐಸಿಸಿ ನಾಯಕ ರಾಹುಲ್ ಗಾಂಧಿ ಬೆಂಗಳೂರಿನಲ್ಲಿ ಯೋಜನೆಗೆ ಚಾಲನೆ ನೀಡಲಿದ್ದಾರೆ ಎಂದು ಕೊಡಗು ಉಸ್ತುವಾರಿ ಸಚಿವ ಬೋಸರಾಜ್ ಮಡಿಕೇರಿಯಲ್ಲಿ ಹೇಳಿದರು. ನಗರದ ರಾಜಸೀಟ್ ರಸ್ತೆಯ ಕಾಫಿ ಕೃಪಾ ಬಳಿಯ ನಿವೇಶನದಲ್ಲಿ ನೂತನ ಕಾಂಗ್ರೆಸ್ ಭವನ ನಿರ್ಮಾಣಕ್ಕೆ ಸಚಿವರು ಶಾಸಕರೊಂದಿಗೆ ಭೂಮಿ ಪೂಜೆ ನೆರವೇರಿಸಿ ಫಲಕ ಅನಾವರಣ ಮಾಡಿ ಬಳಿಕ ನಡೆದ ಸಮಾರಂಭದಲ್ಲಿ ಮಾತನಾಡಿದರು. ಸಿಎಂ ಮತ್ತು ಡಿಸಿಎಂ ರಾಜ್ಯದ ಎಲ್ಲ ಕಡೆಗಳಲ್ಲೂ ಕಾಂಗ್ರೆಸ್ ಭವನ ನಿರ್ಮಾಣಕ್ಕೆ ಕ್ರಮವಹಿಸಿದ್ದಾರೆ ಎಂದ ಬೋಸರಾಜ್, ನಾಳೆಯಿಂದಲೇ ಮಡಿಕೇರಿಯಲ್ಲಿ ಕಟ್ಟಡ ಕಾಮಗಾರಿ ಆರಂಭಿಸುವಂತೆ ಸೂಚನೆ ನೀಡಿ ಭವನಕ್ಕಾಗಿ ಪ್ರತಿ ಕಾರ್ಯಕರ್ತರು ಕನಿಷ್ಠ 1 ರೂಪಾಯಿಯನ್ನಾದರೂ ದೇಣಿಗೆ ನೀಡಲು ವಿನಂತಿಸಿದರು.
ನಮ್ಮ ಅಧ್ಯಕ್ಷರು ಕಳೆದ 49 ವರ್ಷದಿಂದ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಘಟನೆಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಹೇಳಿದ್ದಾರೆ. ಡಾಕ್ಟರ್ ಪರಮೇಶ್ವರವರು ಅಧ್ಯಕ್ಷರಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಆಫೀಸಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಶ್ರೀ ಶಿವಕುಮಾರ್ ಅವರು ನಮಗೆಲ್ಲ ಸಜೆಷನ್ ಕೊಟ್ಟು ಒಂದು ಕಮಿಟಿ ಮಾಡಿದರು. ಅವರೇ ಅಧ್ಯಕ್ಷರಾಗಿದ್ದರು, ನಾನು ಅದಕ್ಕೆ ಕಾರ್ಯದರ್ಶಿಯಾಗಿ ಇಡೀ ರಾಜ್ಯಾದ್ಯಂತ ಬೆಳಗಾಂಲಿಂದ ಹಿಡಿದು ಹುಬ್ಳಿ ಧಾರವಾಡದಿಂದ ಹಿಡಿದು ಗುಲ್ಬರ್ಗದಿಂದ ಹಿಡಿದು, ಗುಲ್ಬರ್ಗದಲ್ಲಿ ಸಹಿತ ಅದೇ ಆಫೀಸ್ ಇರಲಿಲ್ಲ, ಬೆಳಗಾಂನಲ್ಲಿ ಸಹಿತ ಆಫೀಸ್ ಇರಲಿಲ್ಲ, ಹುಬ್ಳಿ ಧಾರವಾಡದಲ್ಲಿ ಸಹಿತ ಈಗ ಪ್ರಯತ್ನ ನಡೀತಾ. ಈ ರೀತಿಯಾಗಿ ರಾಜ್ಯದಲ್ಲಿರ್ತಕ್ಕಂಥ ಪರಿಸ್ಥಿತಿ ನೋಡಿ ಶಿವಕುಮಾರ್ ಅವರು ನೀಡಿರ್ತಕ್ಕ ಡಾಕ್ಟರ್ ಸಾರಿ DK Shivakumar ಅವರು ನೀಡಿರ್ತಕ್ಕಂಥ ಪ್ರೋತ್ಸಾಹದಿಂದ ನಾವು ಆ ಒಂದು ಕಮಿಟಿ ಮಾಡಿದ್ವಿ. ರಾಮಲಿಂಗಾರೆಡ್ಡಿಯವರು, ನಮ್ಮ PWD ಸಚಿವರು, 4 ಮಂದಿ ಸೇರಿ. ಆ ಸಂದರ್ಭದಲ್ಲಿ ನಾವು ರಾಜ್ಯಾದ್ಯಂತ ಶ್ರೀಮಾನ್ ಶಿವಕುಮಾರ್ ಅವರು ನಾವು ಪ್ರವಾಸ ಕೈಗೊಂಡು ಎಲ್ಲೆಲ್ಲಿ ಕೇಂದ್ರಗಳಲ್ಲಿ ಜಾಗ ತಗೋಬೇಕು, ಕಟ್ಟಡಗಳು ಆಗಲೇಬೇಕು ಅಂತ ಮಾತನ್ನು ಹೇಳಿದಾಗ ಸ್ಪಂದನ ಸ್ವಲ್ಪ ಪ್ರಾರಂಭ ಆಗಿ ಪ್ರಥಮವಾಗಿ ಬೆಳಗಾಂನಲ್ಲಿ ಅತ್ಯಂತ ಉತ್ತಮವಾದಂಥ ಒಂದು ಕಟ್ಟಡ ಆಗಿದೆ. ಜಾಗ ಕಾರ್ಪೊರೇಷನ್ ತಗೊಂಡು ಆದ ನಂತರ ಮುಂದೆ ಕಟ್ಟಡ ಸಹಿತ ಮಾಡಿದ್ದಾರೆ. ಅಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಮುಖಂಡರು ಸೇರಿ. ಅದೇ ಸಂದರ್ಭದಲ್ಲಿ ಬ್ಯಾಂಗ್ಳೂರಿನಲ್ಲಿ ಈಗೇನು ಆಡಿಟೋರಿಯಂನಲ್ಲಿ ನಾವು ಕುಂತು ಜೋಡೋ ಭಾರತ ಆಡಿಟೋರಿಯಂ ಅಂತ್ರಿ ಡಾಕ್ಟರ್ ಪರಮೇಶ್ವರ್ ಅವರು ಇದ್ದಾಗಲೇ ಅದಕ್ಕೆ ಪೂಜಾ ಕಾರ್ಯಕ್ರಮ ಮಾಡಿ 12 ಕೋಟಿ ರೂಪಾಯಿ ವೆಚ್ಚದ ಒಂದು ಎಸ್ಟಿಮೇಟ್ ಮಾಡಿ ಬಿಲ್ಡಿಂಗ್ ಪ್ರಾರಂಭ ಮಾಡಿದ್ವಿ. ಅದು ಮುಂದುವರೆದು ಈಗ ಕಂಪ್ಲೀಟ್ ಆಗಿದೆ. ಅದೇ ರೀತಿಯಾಗಿ ಜನತಾದಳ ಆಫೀಸ್ ರೇಸ್ ಕೋರ್ಸ್ನಲ್ಲಿ ಇರ್ತಕ್ಕಂಥದ್ದು ನಾವು ಸಾಕಷ್ಟು ಫೈಟ್ ಮಾಡಿ ಡೆಲ್ಲಿಯಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಕೊನೆಗೆ ಡಾಕ್ಟರ್ ಪರಮೇಶ್ವರ ಸಂದರ್ಭದಲ್ಲಿ ಆ ಬಿಲ್ಡಿಂಗ್ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಅಧೀನಕ್ಕೆ ಬಂತು. ಇದಾದ ನಂತರ ಎಲ್ಲ ಕಡೆ ಭವನಗಳು ಆಗಬೇಕು ಅಂತೇಳಿ ಪ್ರಯತ್ನ. ಡೆಲ್ಲಿಯಲ್ಲಿ ಸಹಿತ ನೋಡಿದ್ದೀನಿ, 24 ಅಕ್ಬರ್ ರೋಡು ನಾನು 55 ವರ್ಷದಿಂದ ನೋಡ್ತೀನಿ. ಅದು ಯಾರೋ ಒಬ್ಬ MP ಹೆಸರ ಮೇಲೆ ಅಲಾಟ್ ಆಗಿರ್ತಕ್ಕಂಥ ಕ್ವಾರ್ಟರ್ಸನ್ನು ನಾವು ಕಾಂಗ್ರೆಸ್ ಆಫೀಸ್ ಅಂದರೆ ಮಾಡ್ಕೊಂಡಿದ್ವಿ. ಹೀಗಾಗಿ ಕಳೆದ 15 ವರ್ಷದಿಂದ ಪ್ರಯತ್ನ ಮಾಡಿ ಜಾಗ ಪಡೆದು ಇವತ್ತು ಒಳ್ಳೆ ಕಾಂಗ್ರೆಸ್ ಭವನವನ್ನು ಡೆಲ್ಲಿಯಲ್ಲಿ AICC ಆಫೀಸನ್ನು ಮಾಡಿ ಹೋದ ವರ್ಷ ಅದನ್ನು ಉದ್ಘಾಟನೆ ಸಹಿತ ಮಾಡಿದ್ದಾರೆ. ಹಾಗಾಗಿ ಇಡೀ ರಾಜ್ಯಾದ್ಯಂತ ಈ ಸರ್ಕಾರ ಬಂದ ನಂತರ ಸಹಿತ ಶಿವಕುಮಾರ್ ಅವರು ಮತ್ತು ಮುಖ್ಯಮಂತ್ರಿಗಳು ಇಬ್ಬರು ಸಂಕಲ್ಪ ಮಾಡಿ ಎಲ್ಲ ಕಡೆ ಎಲ್ಲ ಬ್ಲಾಕ್ಗಳಲ್ಲಿ, ಜಿಲ್ಲಾ ಕಾಂಗ್ರೆಸ್ ಕಮಿಟಿಗಳಲ್ಲಿ ಜಾಗಗಳು ಪಡೆದು ತಕ್ಷಣ ಬಿಲ್ಡಿಂಗ್ಗಳು ಆಗಬೇಕು ಅಂತೇಳಿ ಸತತವಾಗಿ ಅವರು ಕ್ಯಾಬಿನೆಟ್ನಲ್ಲಿರ್ಬೋದು, ಪಕ್ಷದ ಮೀಟಿಂಗ್ಗಳಲ್ಲಿರ್ಬೋದು, ಎಲ್ಲರಿಗೂ ಪ್ರಮುಖರಿಗೆ, ಉಸ್ತುವಾರಿ ಸಚಿವರಿರ್ಬೋದು, ಎಲ್ಲರಿಗೂ ಸಹಿತ ಪ್ರತಿ ತಿಂಗಳ ಸಹಿತ ನಮಗೆ ರಿಮೈಂಡ್ ಮಾಡಿ ಪತ್ರಗಳು ಸಹಿತ ಹಾಕ್ತಾಯಿದ್ದಾರೆ. ಹಾಗಾಗಿ ಈಗಾಗಲೇ ಅವರೊಂದು ಕಾರ್ಯಕ್ರಮ ಹಾಕಿಕೊಂಡಿದ್ರು. ಏನು ಮಹಾತ್ಮ ಗಾಂಧಿಯವರ 100 ವರ್ಷದ ಏನು ಶತಮಾನೋತ್ಸವ ನಡೀತಕ್ಕಂಥ ಈ ಸಂದರ್ಭದಲ್ಲಿ 100 ಬ್ಲಾಕು ಮತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಭವನಗಳಿಗೆ ನಾವು ಕಟ್ಟಡಕ್ಕೆ ಪ್ರಾರಂಭ ಮಾಡಬೇಕು ಅಂತ. ಮೊದಲು ಯಾರು ಬೇಕೋ ಆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಲ್ಲಿ ಹೆಸರ ಮೇಲೆ, ಬ್ಲಾಕ್ ಕಾಂಗ್ರೆಸ್ ಸಮಿತಿ ಹೆಸರ ಮೇಲೆ ಆ ಭವನಗಳು ಟ್ರಸ್ಟ್ನಲ್ಲಿ ಮಾಡ್ತಿದ್ರು. ಈಗ ಕಾಂಗ್ರೆಸ್ ಭವನ್ ಟ್ರಸ್ಟ್ ಅಂತೇಳಿ ಇಡೀ ದೇಶದಲ್ಲಿ ಯಾರೇ ಜಾಗ ಪಡೆದ್ರು ಸಹಿತ ಆ ಜಾಗ ಕಾಂಗ್ರೆಸ್ ಭವನ್ ಟ್ರಸ್ಟ್ ಹೆಸರ ಮೇಲೆ ಇರಬೇಕು, ಅವರ ಹೆಸರ ಮೇಲೆ ರಿಜಿಸ್ಟ್ರೇಷನ್ ಮಾಡಬೇಕು. ಅದು ನೂತನವಾಗಿ ಈಗೆಲ್ಲ ನಮ್ಮ ರಾಷ್ಟ್ರಾದ್ಯಂತ ಮತ್ತು ರಾಜ್ಯಾದ್ಯಂತ ಈ ಕೆಲಸ ನಡೀತಾ ಇದೆ. ಈ ಸಂದರ್ಭದಲ್ಲಿ ಈಗಾಗಲೇ ಬೆಳಗಾಂನಲ್ಲಿ ನಡೆದಿರ್ತಕ್ಕಂಥ ಸಭೆಯಲ್ಲಿ ಅಂದಿನ ಶ್ರೀಮತಿ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಶ್ರೀಮಾನ್ ಮಲ್ಲಿಕಾರ್ಜುನ ಖರ್ಗೆ ಅವರ ಸಮ್ಮುಖದಲ್ಲಿ ನಮ್ಮ DK Shivakumar ಅವರು ಅಧ್ಯಕ್ಷರು ಅನೌನ್ಸ್ ಮಾಡಿದರು, ಈ ವರ್ಷದಲ್ಲಿ ನಾವು 100 ಕಟ್ಟಡಗಳನ್ನು ನಾವು ಪ್ರಾರಂಭ ಮಾಡ್ತೀವಿ ಅಂತ. ಹಾಗಾಗಿ ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಮಾಧ್ಯಮಗಳಲ್ಲಿ ನೋಡಿದ್ರಿ, ನಾಳೆ 20ನೇ ತಾರೀಕು ಶ್ರೀ ರಾಹುಲ್ ಗಾಂಧಿಯವರು ಬೆಂಗಳೂರು ಬಂದು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಕ್ಕಂಥ ಸಂದರ್ಭ ಈಗಾಗಲೇ ಘೋಷಣೆ ಮಾಡಿದ್ದಾರೆ ಶ್ರೀಮಾನ್ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ.
ಕಾಂಗ್ರೆಸ್ ಭವನ ನಿರ್ಮಾಣಕ್ಕೆ ಮೂರನೇ ಬಾರಿಗೆ ಭೂಮಿ ಪೂಜೆ ನಡೆಯುತ್ತಿದ್ದು, ಪ್ರತಿ ಕಾರ್ಯಕರ್ತರು ಕನಿಷ್ಠ 100 ರೂಪಾಯಿ ನೀಡಿದರೆ ಹಣಕಾಸಿಗೆ ಸಮಸ್ಯೆ ಆಗದು ಎಂದು ಮಾಜಿ ಸಚಿವ MC Nanaiah ಸಲಹೆ ನೀಡಿದರು.
ಇವತ್ತು ಈ ಕಟ್ಟಡ ನಿರ್ಮಾಣಕ್ಕೋಸ್ಕರ ನಾವೆಲ್ಲವೂ ಇಲ್ಲಿ ಬಂದು ಸೇರಿದ್ವಿ. ಮಾಡಬೇಕಾಗಿದ್ದ ಒಂದು ಕಟ್ಟಡ ಬಹುಶಃ ಎರಡನೇ ಸಲ, ಇದಕ್ಕಿಂತ ಮುಂಚೆ ಇದು ಮೂರನೇ ಸಲ ಇದಕ್ಕೆ ಶಂಕುಸ್ಥಾಪನೆ ಮಾಡ್ತಾ ಇರ್ತಕ್ಕಂಥದ್ದು. ಎಸ್.ಎಂ. ಕೃಷ್ಣನವರು ಮುಖ್ಯಮಂತ್ರಿ ಆಗಿದ್ದಾಗ ಕೂಡ ಒಂದು ಸಲ ಬಂದು ಇಲ್ಲಿ ಆ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥದ್ದು ನಾನೀಗ ನೆನೆಸ್ಕೊಳ್ತೀನಿ. ಈ ಸಂದರ್ಭದಲ್ಲಿ ಮಾನ್ಯ ಬೋಸರಾಜ್ ಅವರು ಹೇಳಿದಾಗೆ ಪ್ರತಿ ಒಬ್ಬ ನಮ್ಮ ಕಾರ್ಯಕರ್ತ ನಮ್ಮ ಚುನಾವಣೆಯಲ್ಲಿ, ಕಳೆದ ಚುನಾವಣೆಯಲ್ಲಿ ಮತ ಹಾಕಿರ್ತಕ್ಕಂಥ ಎಷ್ಟು ಜನ ಇದ್ದಾರೆ ಅವ್ರು ಎಲ್ಲರೂ ಸೇರಿ ನಾನು ಹೇಳ್ತೀನಿ, 100 100 ರೂಪಾಯಿ ಕೊಟ್ಟರೆ ನಾವು ಎಂದಿಗೂ ಯಾರ ಕೈಯೂ ಹಣ ಚಾಚಬೇಕಾದಂಥ ಅವಶ್ಯಕತೆ ಬರೋದಿಲ್ಲ. ಈ ಕೆಲಸವನ್ನು ಮಾಡಲಿಕ್ಕಂತಕ್ಕಂಥಕ್ಕೆ ನಾವು ಪ್ರಯತ್ನ ಮಾಡುವ. ಅವರು ಹೇಳಿದಾಗೆ 1 ರೂಪಾಯಿಂದ ಬೇಡ, 100 ರೂಪಾಯಿಂದ 1 ಲಕ್ಷ ರೂಪಾಯಿವರೆಗೂ ಜಾಸ್ತಿ ಆಗ್ಬೋದು. ಇಷ್ಟು ಹಣವನ್ನು ನಾವು ವಸೂಲಾತಿ ಮಾಡಲಿಕ್ಕಿರ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಒಂದು 3.5 ಕೋಟಿ ರೂಪಾಯಿಯ ಒಂದು ಎಸ್ಟಿಮೇಟ್ ಅನ್ನು ಮಾಡಿದ್ದಾರೆ. ಆ ಕೆಲಸ ಇಲ್ಲಿ ಸಾಂಗವಾಗಿ ನಡೆಯಲಿ, ಒಂದು ಉತ್ತಮವಾಗಿರ್ತಕ್ಕಂಥ ಕಟ್ಟಡ ಈ ಜಾಗದಲ್ಲಿ ಏಳಿ ಅಂತ ಹೇಳ್ತಾ ಇರ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಂಡು ನಾವು ನೀವು ಎಲ್ಲರೂ ಸೇರಿಕೊಂಡು ಒಟ್ಟಿಗೆ.
ಭವನಕ್ಕೆ ಪ್ರತಿಯೊಬ್ಬರ ಪಾಲುದಾರಿಕೆ ಇರಬೇಕು, ಕಾರ್ಯಕರ್ತರು ತಲಾ 1,000 ದೇಣಿಗೆ ನೀಡಬೇಕೆಂದ ಸಿಎಂ ಕಾನೂನು ಸಲಹೆಗಾರರಾದ ಎಎಸ್ ಪೊನ್ನಣ್ಣ, ಅಪ್ಪಿತಪ್ಪಿಯೂ ಬಿಜೆಪಿಯವರ ಬಳಿ ದೇಣಿಗೆ ಕೇಳಬೇಡಿ ಎಂದು ಹಾಸ್ಯ ಚಟಾಕಿ ಹಾರಿಸಿದರು. ಪಕ್ಷ ಸಂಘಟನೆಗೆ ಸ್ವಂತ ಕಟ್ಟಡ ಅನಿವಾರ್ಯ ಎಂದು ಪೊನ್ನಣ್ಣ ಅಭಿಪ್ರಾಯಿಸಿದರು.
ಈಗಾಗಲೇ ಮಾನ್ಯ ನಾಣಯ್ಯನವರು ಹೇಳಿದಾಗೆ ಪ್ರತಿಯೊಬ್ಬರು ಕೂಡ ಇದರಲ್ಲಿ ಪಾಲುದಾರಿಕೆ ಇರಬೇಕು. ಅದಕ್ಕೋಸ್ಕರ ಒಬ್ಬೊಬ್ಬರು ಈಗ ಹೋಗೋಕ್ಕಿಂತ ಮೊದಲು ನಿಮ್ಮ ಪಾಲನ್ನು ಕೊಟ್ಟೋಗ್ಬಿಡಿ ಅಧ್ಯಕ್ಷರಿಗೆ. ಮತ್ತೆ ನಿಮ್ಮನ್ನೆಲ್ಲ ಹುಡ್ಕೊಂಡು ಹೋಗೋದು. ನಾನು ಕೊಟ್ಬಿಟ್ಟಿದ್ದೀನಿ, ನಾನು ಕೊಟ್ಟಿದ್ದೀನಿ, ಮಂತರ್ ಕೊಟ್ಟಿದ್ದಾರೆ, ಮತ್ತು ಸಂಜೀವರು ಕೊಟ್ಟಿದ್ದಾರೆ, ಎಲ್ಲ ಇನ್ನೂ ಸ್ವಲ್ಪ ಬೇಕು. ಅದಕ್ಕೆ ಪ್ರತಿಯೊಬ್ಬರು 100-100 ರೂಪಾಯಿ ಅಂತ ಹೇಳಿದ್ರು. ಪಾಪ ನಾಣಯ್ಯನವರು ಇನ್ನು ಅವರು 100 ರೂಪಾಯಿ ಎಲ್ಲ ಆಗೋದಿಲ್ಲ ಸರ್. ಪ್ರತಿಯೊಬ್ಬರು ಕನಿಷ್ಠ 1000 ರೂಪಾಯಿ ಕೊಡಬೇಕು, ಮಿನಿಮಮ್ 1000 ರುಪೀಸ್ ಕೊಡಬೇಕು. ಕಾರ್ಯಕರ್ತರ ಹತ್ರ ತಗೊಳ್ಳಿ, ದಯವಿಟ್ಟು ಬೇರೆ ಯಾರು ಈ BJP ಅವ್ರ ಹತ್ರ ತಗೊಂಡು ಕಟ್ಟಡಕ್ಕೆ ಹಾಕ್ಬೇಡಿ. ನನ್ನ ಮನವಿ, ನೀವು ಕೊಡೋಕೆ ಬರ್ತಾರೆ ಅವರೆಲ್ಲ. ಅದರಿಂದ ಬರೀ ನಮ್ಮವ್ರ ಹತ್ರ ತಗೊಂಡು ಈ ಕಟ್ಟಡ ಕಾಂಗ್ರೆಸ್ಸಿನ ಸಿದ್ಧಾಂತಕ್ಕೆ, ತತ್ವಗಳಿಗೆ ಬದ್ಧವಾಗಿರುವಂಥ ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಪಾಲುದಾರಿಕೆಯಿಂದ ನಿರ್ಮಾಣ ಆಗಬೇಕು ಅಂತ ಹೇಳೋದಷ್ಟೇ ನಮ್ಮ ಆ ರೀತಿಯಾಗಿ ಆಗಲಿ. ಎಲ್ಲರೂ ಕೂಡ ತಮ್ಮ ಕಾಣಿಕೆಯನ್ನು ಕೊಡಿ, ಕಿರು ಕಾಣಿಕೆಯನ್ನು ಕೊಡಿ. ನಮ್ಮ ಲೋಕೇಶ್ ಅವರು ಜೋಬಿಗೆ ಈಗಲೇ ಕೈ ಹಾಕ್ತಾ ಇದ್ದಾರೆ, ಈಗಲೇ ಬೇಡ, ಕಾರ್ಯಕ್ರಮ ಮುಗಿದ ಮೇಲೆ ಕೊಡಿ. ಎಲ್ಲರ ಒಂದು ಸಹಕಾರದಿಂದ ಒಳ್ಳೆಯ ಅದ್ಭುತವಾದಂಥ ಕಟ್ಟಡ ನಿರ್ಮಾಣ ಆಗಲಿ. ಪಕ್ಷದ ಸಂಘಟನೆಗೆ ಅತಿ ಅವಶ್ಯಕ ಆಗಿರುವಂಥದ್ದು ಅಂದರೆ ಒಂದು ಕಚೇರಿ. ಅದು ಕೇಂದ್ರ ಸ್ಥಾನದಲ್ಲಿ ಮಡಿಕೇರಿಯಲ್ಲಿ ಬಹಳ ಸುಂದರವಾದಂಥ ಒಂದು ಜಾಗ, ಅದರಲ್ಲಿ ನನಗೆ ಅವಕಾಶ ಸಿಕ್ಕಿದೆ, ಅದು ನಿರ್ಮಾಣ ಆಗಲಿ. ಭಾರತೀಯ ಜನತಾ ಪಕ್ಷದವರು ಕಳೆದ 11 ವರ್ಷದ ಸರ್ಕಾರದಲ್ಲಿ 6,500 ಕಚೇರಿಗಳನ್ನು ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ನಾವು 65 ವರ್ಷ ಆಡಳಿತ ಮಾಡಿ ಇಲ್ಲಿ ಮಡಿಕೇರಿಯಲ್ಲಿ ಈಗ ಭೂಮಿ ಪೂಜೆ ಮಾಡ್ತಾ ಇದ್ದೀವಿ. ಅಲ್ಲ, ನಿಮಗಲ್ಲ ಸರ್, ಆ ಕಡೆ ಇರೋರಿಗೆ. ನೀವು 1000 ರೂಪಾಯಿ ಯಾಕೆ, ನಾನೇ ಕೊಟ್ಬಿಡ್ತೀನಿ. ಕಾಂಗ್ರೆಸ್ ಪಕ್ಷ ಸರ್ಕಾರದಲ್ಲಿದ್ದಾಗ ಮಾನ್ಯ ಚಂದ್ರಮೌಳಿ ಅವರು 2 ಅವಧಿ ಸಂಪೂರ್ಣವಾಗಿ ಸ್ಟೇಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿದ್ರು. ಅದು ಪಕ್ಷದ ಕೊಡುಗೆ, ನೀವು ಅದು ವಾಪಸ್ ಕೊಡ್ಬೇಕು. ಈಗ ಆ 1000 ರೂಪಾಯಿ ಕೊಟ್ಟರೆ ಆಗೋದಿಲ್ಲ, ನೀವು ಆ 2 10 ವರ್ಷದ ಸಂಬಳ ಕೊಟ್ಬಿಡಿ ವಾಪಸ್. ಅದರಿಂದ ಎಲ್ಲರಿಗೂ ಕೂಡ ಸಣ್ಣದೋ ಇರ್ಬೋದು ದೊಡ್ಡದೋ ಇರ್ಬೋದು, ಪಕ್ಷದಿಂದ ಲಾಭ ಆಗಿದೆ ನನಗಿರ್ಬೋದು, ಎಲ್ಲರೂ ಕೂಡ ದಯವಿಟ್ಟು ಪಕ್ಷಕ್ಕೆ ವಾಪಸ್ ಕೊಡುವಂತ ಸಂದರ್ಭ ಚೌಕಾಸಿ ಮಾಡಬೇಡಿ. ದುಡ್ಡು ಸ್ವಲ್ಪ ಧಾರಾಳ ಕೊಡಿ, ಮತ್ತೆ ಇಲ್ಲಿಂದ ಬರ್ತದೆ ದುಡ್ಡು ಕೊಟ್ಟು ಕಟ್ಟಡ ನಿರ್ಮಾಣ ಆಗಬೇಕು. ನಾಳೆ ಇಲ್ಲಿಂದ ಹೋದಾಗ ನಂದು ಇದೆಯಪ್ಪ, ನಂದು 4 ಇಟ್ಟಿಗೆ ಇದೆ, 2 ಬ್ಯಾಗು ಸಿಮೆಂಟ್ ಇದೆ ಅಂತ ಹೇಳುವಂಥ ಭಾವನೆ ಬರಬೇಕು. ಇದರ ಒಳಗಡೆ ಬರಲಿಕ್ಕೆ ನಿಮಗೂ ಕೂಡ ಅಷ್ಟೇ ಹಕ್ಕಿರ್ತದೆ ಅವ್ರಿಗೆ, ಅಂದ್ರೆ ಹಕ್ಕಿರಲ್ಲ ಅಂತಲ್ಲ, ಇರುತ್ತೆ. ಸೊ ಬಂದು ಇಲ್ಲಿ ಭವನ, ಕಾಂಗ್ರೆಸ್ ಭವನ ನಿರ್ಮಾಣ ಆಗಲಿ, ಇಲ್ಲಿ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳು ಇಡೀ ಜಿಲ್ಲೆಗೆ ಮಾತ್ರ ಅಲ್ಲ, ಇಡೀ ರಾಜ್ಯಕ್ಕೆ ದೇಶಕ್ಕೆ ಹರಡುವಂಥ ಒಂದು ಕೇಂದ್ರ ಆಗಲಿ ಮಡಿಕೇರಿಯ ಕಾಂಗ್ರೆಸ್ ಕಚೇರಿ ಅಂತ ಹಾರೈಸಿ ನಮಗೆಲ್ಲರಿಗೂ ಕೂಡ ಈ ಒಂದು ತುರ್ತಾಗಿ ನಡೆದ ಕಾರ್ಯಕ್ರಮಕ್ಕೆ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿದ್ದೀರಿ, ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳನ್ನು ಹೇಳಿ, ಮುಖ್ಯವಾಗಿ ನಮ್ಮ ಅಧ್ಯಕ್ಷರಿಗೆ ಮತ್ತು ಗಿರೀಶ್ ಅವರಿಗೆ ಎಲ್ಲರೂ ಕೂಡ ಬಹಳಷ್ಟು ಶ್ರಮಿಸಿದ್ದಾರೆ. ಮತ್ತು ಟ್ರಸ್ಟನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ ಅವರು. ಅವರೆಲ್ಲರ ಶ್ರಮೆ ಇದರಲ್ಲಿದೆ. ಮತ್ತು ಹಳೆಯವ್ರ ಬಗ್ಗೆ ಎಲ್ಲರ ಬಗ್ಗೆ ಹೇಳಿದ್ದಾರೆ ಹರ್ಭಜನ್ ಅವರು, ಮತ್ತೆ ನಾನು ಹೇಳಕ್ಕೆ ಹೋಗೋದಿಲ್ಲ. ಯಾಕಂದರೆ ನಮ್ಮ PC ಹಸ್ನಾರ್ ಅವರು 5 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಶಾಸಕ ಡಾಕ್ಟರ್ ಮಂತರ್ಗೌಡ ಮಾತನಾಡಿ, ಇದೀಗ ಸಿಕ್ಕಿರುವ ಅವಕಾಶವನ್ನು ಬಳಸಿಕೊಂಡು ಕಾರ್ಯಕರ್ತರಿಗಾಗಿ ಶೀಘ್ರ ಕಟ್ಟಡ ನಿರ್ಮಾಣವಾಗಬೇಕೆಂದು ಹೇಳಿದರು. ಮೂರನೇ ಬಾರಿಯ ಅವಕಾಶದಿಂದ ಅದೃಷ್ಟ ಒಲಿಯುತ್ತದೆ ಎಂಬ ಮಾತಿದೆ. ಕಾರ್ಯಕರ್ತರಿಗೆ ದೇಣಿಗೆ ನೀಡಲಾಗದಿದ್ದರೂ ನಾಯಕರು ಈ ದಿಸೆಯಲ್ಲಿ ಹೆಚ್ಚಿನ ನೆರವು ನೀಡಬೇಕೆಂದು ಮಂತರ್ ಸಲಹೆ ನೀಡಿದರು.
ಥರ್ಡ್ ಟೈಮ್ ಲಕ್ಕಿ ಅಂತ ಅಂತೀವಿ. ಅಂದ್ರೆ ಮೂರನೇ ಬಾರಿ ಒಂದು ನಮ್ಮ ಅದ್ಭುತ ಚೆನ್ನಾಗಿರ್ತದೆ ಅನ್ಕೊಳ್ಳೋಣ. ಆ ವಿಚಾರದಲ್ಲಿ ನಿಮ್ಮ ನೇತೃತ್ವದಲ್ಲಿ ಈ ಕಟ್ಟಡ ಆದಷ್ಟು ಬೇಗ ಶುರುವಾಗಲಿ. ಏನು ಇವತ್ತಿನ ಪ್ರಾರಂಭ ಆಗಿದೆ. ನಮ್ಮ ಸರ್ಕಾರದ ಕಾರ್ಯಕ್ರಮಗಳು ಗುದ್ಲಿ ಪೂಜೆ ಮಾಡಾದ್ಮೇಲೆ ಒಂದು ತಿಂಗಳು ಸ್ಟಾರ್ಟ್ ಮಾಡ್ತಾರೆ ನಮ್ಮ ಗುತ್ತಿಗೆದಾರ ಸ್ನೇಹಿತರು. ಆ ತರ ಆಗ್ಬಾರ್ದು. ಸ್ಟಾರ್ಟ್ ಮಾಡಿದ್ರೆ ನಾಳೆಯಿಂದನೇ ಪ್ರಾರಂಭ ಮಾಡಬೇಕು ಅಂತ ಹೇಳ್ತಾ, ಅದೇ ರೀತಿಲಿ ನಮ್ಮ ಕಾರ್ಯಕರ್ತರಿಗೆ ಎಷ್ಟು ಕೊಡಕ್ಕಾಗಿಲ್ಲ ಅಂದ್ರೂ ನಾವು ವೇದಿಕೆ ಈ ಕಡೆ ಇರೋಂಥವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಕೈ ಜೋಡಿಸ್ತೀವಿ ಅಂತ ಹೇಳ್ತಾ, ಈ ಕಾರ್ಯಕರ್ತರಲ್ಲಿ ನಿಮ್ಮ ಶಕ್ತಿಗೆ ನಾವು ನಿರಂತರವಾಗಿರ್ತೀವಿ. ಹಣಕಾಸು ವ್ಯವಸ್ಥೆ ಆ ಮಟ್ಟಕ್ಕೆ ಕೊಡ್ಲಿಲ್ಲ ಅಂದ್ರೂ ಬೇಜಾರಿಲ್ಲ ನಮಗೆ ಅಂತ ಹೇಳ್ತಾ, ಇಲ್ಲಿ ಸೇರಿದಂತ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಮಗೆ ಎಲ್ಲರೂ ಈ ಕಟ್ಟಡ ನಿಮ್ದು ಕಟ್ಟಡ, ಎಲ್ಲರೂ ಬಂದು ಭಾಗವಹಿಸ್ಬೇಕು. ಇಲ್ಲಿ ಮಡಿಕೇರಿ ನಗರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಟೌನ್ ಕಾಂಗ್ರೆಸ್ ನೇತೃತ್ವದಲ್ಲಿ ಪ್ಲಸ್ ನಮ್ಮ ಹಿರಿಯರಾದಂಥ ಟಿ.ಪಿ. ರಮೇಶ್ ಅವರ ನೇತೃತ್ವದಲ್ಲಿ ನಿರಂತರವಾಗಿ ಕಟ್ಟಡದ ವೀಕ್ಷಕರಾಗಿ ಗಿರೀಶಣ್ಣನು ಎಲ್ಲ ಇದೆ, ಗಿರೀಶಣ್ಣನು ಅವರೇ, ಪ್ರಕಾಶ್ ಅಣ್ಣನು ಐತೆ, ಎಲ್ಲ ಟೌನ್ ವ್ಯಾಪ್ತದ ಎಲ್ಲರೂ ನಿರಂತರವಾಗಿ ಬಂದು ಕಾಮಗಾರಿ ಹೆಂಗ್ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ ಇಲ್ವೋ. ಯಾಕಂದ್ರೆ ರಮೇಶ್ ಅಣ್ಣ ಒಂದ್ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಗಾಂಧಿ ಸ್ಮಾರಕಕ್ಕೆ ಹೋಗ್ಬಿಡ್ತಾರೆ. ಅದಕ್ಕೋಸ್ಕರ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲೇ ಜವಾಬ್ದಾರಿ ಕೊಟ್ಟಣ ಅಂತ ಹೇಳ್ತಾ, ಯಾಕಂದ್ರೆ ಅವತ್ತಿನ ಕಾಲದಲ್ಲಿ ನಿಮ್ಮ ಅಧ್ಯಕ್ಷತೆಯಲ್ಲಿ ಪೂಜೆನೂ ಆಗಿತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಗುಂಡೂರಾವ್ ಸಾಹೇಬ್ರು ಇರ್ಬೋದು, ಜಾರ್ಜ್ ಅವ್ರು ಇರ್ಬೋದು, ಟಿ ಜಾನ್ ಅವ್ರು ಇರ್ಬೋದು, ಹಲವಾರು ವಿಚಾರದಲ್ಲಿ ನಮ್ಮಿಂದ ಈ ಕಡೆ ಅಲ್ಲಿ ಹೋಗಿ ಬೇರೆ ರೀತಿಯಲ್ಲಿ ಅನುಕೂಲ ಪಡ್ಕೊಂಡಂತ ಸಂದರ್ಭದಲ್ಲಿ ಅವ್ರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆದಾಯ ಏನ್ ಮಾಡ್ಕೊಂಡವರೋ ಇಲ್ವೋ, ಬಿಸ್ನೆಸ್ ಮಾಡ್ಕೊಂಡವರೋ ಇಲ್ವೋ, ಅವ್ರಿಗೋಸ್ಕರ ಅವರಿಂದನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಸೂಲಿ ಮಾಡೋದ್ ಕಾರ್ಯಕ್ರಮ ನೀವು ಮಾಡಿ. ನಮ್ಮ ಕಾರ್ಯಕರ್ತರು ಇರೋದು ಸಾಕಿಲ್ಲಿ. ನೀವು ಬೆಂಗಳೂರಲ್ಲಿ ಇರೋರು ನಮ್ಮಿಂದ ಹೋಗಿರೋರಿಗೆ ಅವ್ರಿಗೆ ಜಾಸ್ತಿ ವಸೂಲಿ ಮಾಡ್ಬೇಕು ಅಂತ ಹೇಳ್ತಾ, ಇಲ್ಲಿ ಕಾರ್ಯಕರ್ತರು ಎಲ್ಲರೂ ಸೇರಿದಂತ ನಮಗೆ ವಸೂಲಿನೇ ಮಾಡ್ಬೇಕು ಅವ್ರ ಹತ್ರ. ಇನ್ನೇನು ಎಲ್ಲ ಶ್ರೀಮಂತರಾಗಿಲ್ಲ ಇಲ್ಲಿಂದ ಹೋಗಿರೋರು. ಮತ್ತೆ ಅವ್ರಿಗಿಂತ ಅನುಕೂಲ ಆಗಿರೋಂಥವ್ರಿಗೆ ದಯವಿಟ್ಟು ನಮ್ಮ ಕಾರ್ಯಕರ್ತರು ಪಾಪದವ್ರ ಮೇಲೆ ಹೊಟ್ಟೆ ಮೇಲೆ ಹೊಡಿಬೇಡಿ ಅಂತ ನಾವು ಹೇಳ್ತಾ, ಈ ಕೊಡಬೇಕು, ಹೊಟ್ಟೆ ಮೇಲೆ ಹೊಡಿಬೇಡಿ ಅಂತ ಹೇಳ್ತಾ ಇರೋದು ಅಂತ ಹೇಳ್ತಾ.
ಪಕ್ಷದ ಮುಖಂಡ ಹಸೈನಾರ್ ಹಾಜಿ ಸಂದರ್ಭೋಚಿತವಾಗಿ ಮಾತನಾಡಿದರು. ಈ ಸಂದರ್ಭ ಮಾಜಿ ಶಾಸಕಿ ವೀಣಾ ಅಚ್ಚಯ್ಯ, ಕೆಪಿಸಿಸಿ ಪ್ರಮುಖರಾದ KP Chandrakala, Chandramouli, M Lakshmanagowda, PK Ponnappa, DCC ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಮುಖಂಡರಾದ TP Ramesh, Bekal Ramanath, TM Ayyappa, HM Nandakumar, Mandrira Mohan Das ಮತ್ತಿತರರು ಹಾಜರಿದ್ದರು.